ಮುಖ್ಯವಾಗಿ ಈ ವಿಷಯ ಸ್ವಲ್ಪ ಮಟ್ಟಿಗೆ ನಿನ್ನೆ ಸಹ ಈ ವಿಷಯದ ಬಗ್ಗೆ ಮಾತಾಡಿದ್ದೇವೆ. ಮುಖ್ಯವಾಗಿ ಏನಾಗಿದೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ನಿಂದ ಬಹಳ ವರ್ಷಗಳ ಹಿಂದೆ ಈ ರೀತಿಯ ಗೂಂಡಾ ಸಂಸ್ಕೃತಿಯ ರಾಜಕೀಯ ಆಗುವುದನ್ನು ನಾವು ಸಾಧಾರಣ ನೋಡಿದ್ದೇವೆ, ನಮ್ಮ ಹಿರಿಯರು ಸಹ ಎಲ್ಲ ನೋಡಿದ್ದಾರೆ. ಗೂಂಡಾ ಸಂಸ್ಕೃತಿಯ ರಾಜಕಾರಣ ಅಂದರೆ ಯಾರಿಗಾದ್ರೂ ಹೆದರಿಸಿ ರಾಜಕೀಯ ಮಾಡೋದು, ಕಲ್ಲು ಹೊಡೆದು ರಾಜಕೀಯ ಮಾಡೋದು, ಈ ರೀತಿಯ ರಾಜಕಾರಣವನ್ನು ಹಿಂದೆ ಮಾಡ್ತಾಯಿದ್ರು. ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ರೀತಿಯ ರಾಜಕಾರಣ ಯಾರು ಸಹ, ಯಾವುದೇ ಪಕ್ಷದವರು ಸಹ ಮಾಡ್ತಿರ್ಲಿಲ್ಲ. ಒಂದು ಜವಾಬ್ದಾರಿಯುತವಾಗಿ ಎಲ್ಲರೂ ಸಹ ನಡ್ಕೊಳ್ತಾ ಇದ್ರು. ಈಗ ಐವನ್ ಡಿಸೋಜ ಮತ್ತು ಅವರ ತಂಡ, ಕಾಂಗ್ರೆಸ್ನ ಕೆಲವು ಕಿಡಿಗೇಡಿಗಳು, ಪುಂಡ್ರು ಏನಂತ ಕರಿಬೋದು, ಅದೆಲ್ಲ ಅನ್ಪಾರ್ಲಿಮೆಂಟ್ರಿ ವರ್ಡ್ಸನ್ನು ಹೇಳಿಯೇ ಅವರನ್ನು ಡಿಸ್ಕ್ರೈಬ್ ಮಾಡಬೇಕಾಗ್ತದೆ. ಅಂಥವರೆಲ್ಲ ಸೇರಿಕೊಂಡು ಎಲ್ಲೋ ಒಂದು ಕಡೆ ಅವರವರ ರಾಜಕೀಯ ಉಳಿವಿಗಾಗಿರ್ಬೋದು ಅಥವಾ ಪ್ರಚಾರದ ದೃಷ್ಟಿಯಿಂದ ಇರ್ಬೋದು, ನಿನ್ನೆ ಕಲ್ಲು ಹೊಡೆಯುವ ಮತ್ತು ಬೆಂಕಿ ಹಚ್ಚುವ, ಟೈರಿಗೆ ಬೆಂಕಿ ಹಚ್ಚುವ ಕೆಲಸಗಳನ್ನು ಇವರು ಮಾಡಿದ್ದಾರೆ. ನಾವು ಸಹ ಮೊದಲು ಬಹುಶಃ ಇದೇ ಪ್ರಚಾರಕ್ಕಾಗೇ ಮಾಡಿರಬೇಕು ಅನ್ನೋದನ್ನು ಯೋಚನೆ ಮಾಡ್ತಿದ್ದೆ. ಆದರೆ ಅವರ ವರ್ತನೆ, ಅವರ ನಾಯಕರುಗಳ ವರ್ತನೆ, ಕರ್ನಾಟಕದಲ್ಲಿ ಬೇರೆ ಬೇರೆ ಕಾಂಗ್ರೆಸ್ ನಾಯಕರುಗಳ ಮಾತುಗಳನ್ನ ಕೇಳಿದಾಗ ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಗಲಭೆ ಮತ್ತು ದೊಂಬಿಯ ವಾತಾವರಣವನ್ನು ತಂದು, ಈಗ ವೆಸ್ಟ್ ಬೆಂಗಾಲಲ್ಲೆಲ್ಲ ಯಾವ ಟೈಪ್ ಆಗ್ತದೆ ಆ ರೀತಿಯ ವಾತಾವರಣವನ್ನು ಇಲ್ಲಿ ತರುವಂಥ, ಕರ್ನಾಟಕದಲ್ಲಿ ತರುವಂಥ ಪ್ರಯತ್ನವನ್ನು ಕಾಂಗ್ರೆಸ್ನ ನಾಯಕರುಗಳು ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಗವರ್ನರು ಪರ್ಮಿಷನ್ ಕೊಟ್ಟಿದ್ದಾರೆ. ಅವರಿಗೇನು ಇನ್ನು ಶಿಕ್ಷೆ ಅಥವಾ ಏನೂ ಆಗಲಿಲ್ಲ. ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಬಾರ್ದು ಅನ್ನುವುದು ಇವರ ಅಭಿಪ್ರಾಯ. ನೀವು ಭ್ರಷ್ಟಾಚಾರ ನಾವು ಮಾಡ್ತೇವೆ, ನೀವು ತನಿಖೆಯನ್ನು ಮಾಡಬಾರ್ದು ಅನ್ನುವಂಥ ಅಭಿಪ್ರಾಯ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದರ ಆಫ್ಟರ್ ಎಫೆಕ್ಟ್ ಆಗಿ ಇವರು ಏನು ಪ್ರಾಯೋಜಿತವಾದ ಒಂದು ಈ ರೀತಿಯ ಗಲಭೆಯನ್ನು ಸೃಷ್ಟಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಇದು ಇಡೀ ನಾಗರಿಕ ಸಮಾಜಕ್ಕೆ ಒಂದು ಆತಂಕಕ್ಕೆ ಈಡಾಗುವಂಥ ಒಂದು ವ್ಯವಸ್ಥೆಯನ್ನು ಇವರು ಮಾಡ್ತಿದ್ದಾರೆ. ಇದನ್ನು ಪ್ರತಿಪಕ್ಷರಾದ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಪಕ್ಷದಲ್ಲಿರುವಂಥ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಬಿಜೆಪಿ ಕೈಕಟ್ಟಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದರ ಬಗ್ಗೆ ನಾವು ನಾಳೆ ದೊಡ್ಡದಾದ ರೀತಿಯಲ್ಲಿ ಪ್ರತಿಭಟನೆ ರಾಜ್ಯದಾದ್ಯಂತ ಆಗ್ತದೆ. ಆದರೆ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿರುವಂಥ ಗವರ್ನರನ್ನು ನಿಮ್ಮ ದಲಿತರು, ಇವರು ಹೇಳ್ತಾರೆ ಎಲ್ಲ ವಿಷಯದಲ್ಲೂ ಸಹ ಇವರು ಜಾತಿಯನ್ನು ತರುವಂಥವ್ರು, ಗವರ್ನರು ಒಬ್ಬ ದಲಿತ ಅನ್ನೋದು ಇವರಿಗೀಗ ನೆನಪು ಹೋಗಿದೆ. ಅವರ ಬುಡಕ್ಕೆ ಕೊಡಲೇಟು ಬಂದಾಗ ಇವರಿಗೆ ಎಲ್ಲರದು ಜಾತಿ ಎಲ್ಲ ನೆನಪು ಹೋಗ್ತದೆ. ಇಲ್ಲದಿದ್ದರೆ ಏನು ಸಮಸ್ಯೆ ಆದರೂ ದಲಿತರು ಎಲ್ಲಾದರೂ ಇದ್ದರೆ ದಲಿತ ದಲಿತ ಅಂತ ಹೇಳುವಂಥದ್ದು ಅಭ್ಯಾಸ ಇರುವಂಥ ಕಾಂಗ್ರೆಸ್ ಪಕ್ಷದವರು ಒಬ್ಬ ದಲಿತ ಗವರ್ನರನ್ನು, ರಾಜ್ಯಪಾಲರನ್ನು ನಿಮ್ಮ ಮನೆ ಒಳಗೆ ಹೊಗ್ಗಿ ನಿಮ್ಮನ್ನು ಯಾವ ರೀತಿ ಬಾಂಗ್ಲಾದೇಶದ ಪ್ರಧಾನಿಯನ್ನು ಅಲ್ಲಿಂದ ಮನೆಯಿಂದ ಹೊರಗೆ ಓಡಿಸಿದ್ದೇವೋ ಅದೇ ರೀತಿಯಲ್ಲಿ ನಿಮ್ಮ ಮನೆಗೆ ಹುಗ್ಗಿ ಓಡಿಸ್ತೇವೆ ಅನ್ನುವಂಥ ರೀತಿಯಲ್ಲಿ ಥ್ರೆಟ್ಟನ್ನು ಕೊಟ್ಟಿರ್ತಾರೆ. ಥ್ರೆಟ್ಟನ್ನು ಕೊಟ್ಟದಕ್ಕೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಯುವ ಮೋರ್ಚಾದ ಕಡೆಯಿಂದ ಕಂಪ್ಲೇಂಟನ್ನು ಬರ್ಕೆ ಸ್ಟೇಷನಲ್ಲಿ ಕೊಟ್ಟಿದ್ದೇವೆ. ಇನ್ನೂ ಸಹ ಯಾವುದೇ ರೀತಿ ಕೇಸ್ಗಳನ್ನು ಮಾಡಲಿಲ್ಲ. ನಿನ್ನೆ ಕಮಿಷನರ್ ಹತ್ರ ನಾವು ಮಾತಾಡ್ಲಿಕ್ಕೆ ಹೋದಾಗ, ಇಲ್ಲ ನಮಗೆ ಸುಮೋಟೋ ಆಗಿ ಕೇಸನ್ನು ತೆಗಿಲಿಕ್ಕೆ ಆಗುದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಸುಮೋಟೋ ತೆಗಿಲಿಕ್ಕೆ ಅವಕಾಶ ಇದೆ. ಕಾನ್ಸ್ಟಿಟ್ಯೂಷನಲ್ ಬಾಡಿಯ ಒಂದು highest authority in Karnataka, chief ಮಿನಿಸ್ಟರ್ಗಿಂತ ಸಹ ಮೇಲಿರುವಂಥ ಒಬ್ಬ ಪೋಸ್ಟಿನ ವ್ಯಕ್ತಿಗೆ ನಿಮ್ಮ ಮನೆಗೆ ಹೋಗಿ ನಿಮ್ಮನ್ನು ಅಲ್ಲಿಂದ ಓಡಿಸ್ತೇವೆ ಅಂತ ಹೇಳಿದಾಗ ಪೊಲೀಸರು ಕೈ ಕಟ್ಟಿ ಕೂತ್ಕೊಂಡಿದ್ದಾರೆ. ಪೊಲೀಸರು ರಾಜಕೀಯ ಕೈಗೊಂಬೆಗಳಾಗಿ ವರ್ತಿಸುವುದು ನಾವು ಈ ಹಿಂದೆ ಸಹ ನೋಡಿದ್ದೇವೆ. ನಮ್ಮ ಮೇಲೆಲ್ಲ ಕೇಸಾಗ ನಡುರಾತ್ರಿಯಲ್ಲಿ ಇವರು ಹೋಗಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ತೊಗೊಳ್ಬೇಕು FIR ಹಾಕಲಿಕ್ಕೆ. ಹಾಗಾಗಿ ನಡುರಾತ್ರಿಯಲ್ಲಿ ಹೋಗಿ ತಗೊಂಡು ಬಂದು ನಮ್ಮ ಮೇಲೆಲ್ಲ ಕೇಸ್ ಹಾಕ್ತಾರೆ. ಆದರೆ ಈಗ ನಾವು ಕೇಸ್ ಕೊಟ್ಟಾಗ ನಿಮ್ಮ ಎದುರು ನಾನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಮಾತಾಡಿದ್ದೇನೆ. ಇಲ್ಲ, ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಪ್ರಾಸಿಕ್ಯೂಷನ್ ಯಾರಿದ್ದಾರೆ ಜುಡಿಷಿಯಲ್ ಅವರಿಗೆ ನಾವು ಕಳಿಸಿದ್ದೇವೆ, ಅವರಿಂದ ಇನ್ನು ಬರಬೇಕು ಅನ್ನುವಂಥದ್ದು ಹೇಳಿದೆ. ಯಾಕಂದರೆ ರಾಜಕೀಯ ಪಕ್ಷ, ಆಡಳಿತ ಪಕ್ಷ ಮಾಡುವಂಥ ಪಕ್ಷದ MLC, ಸಿದ್ದರಾಮಯ್ಯನ ಭಿಕ್ಷೆಯಿಂದ MLC ಆದಂಥ ಐವನ್ ಡಿಸೋಜ ಅವರು ಇದರಲ್ಲಿ ನೇರವಾಗಿ ಭಾಗಿಯಿರುವ ಕಾರಣಕ್ಕಾಗಿ ಈ ಕೇಸನ್ನು ಮುಚ್ಚಿ ಹಾಕುವ ಪ್ರಯತ್ನ ಜಾಸ್ತಿಯಾಗಿ ನಡಿಬಹುದು ಅನ್ನೋದು ನನ್ನ ಶಂಕೆ. ಹಾಗಾಗಿ ಮಾಧ್ಯಮದ ಮಿತ್ರರ ಮೂಲಕ ಈ ರೀತಿಯ ಗಲಭೆಯ ವಾತಾವರಣ ಮಂಗಳೂರಿನಲ್ಲಿ ಆಗಲೇಬಾರ್ದು, ಆಗಲಿಕ್ಕೆ ನಾವು ಬಿಡಲೂಬಾರ್ದು, ಯಾವುದೇ ಪಕ್ಷದಿಂದ ಆಗಲಿ. ಈ ರೀತಿಯ ವಾತಾವರಣ, ಸಾರ್ವಜನಿಕರು ಪ್ರಯಾಣಿಸುವಂಥ ಬಸ್ಸಿನಲ್ಲಿಗೆ ಕಲ್ಲು ಹೊಡೆದು ಸಾರ್ವಜನಿಕರ ಜೀವಕ್ಕೆ ಅಪಾಯ ತರುವಂಥ ಪರಿಸ್ಥಿತಿಯನ್ನು ಇವರು ಮೂಡಿಸಿದ್ದಾರೆ. ಪಾಪ ಬಸ್ಸಿನವರು, ಅದರಲ್ಲಿ ಡ್ರೈವರು, ಕಂಡಕ್ಟ್ರು, ಕ್ಲೀನರು, ಜನರು ಎಲ್ಲ ಅವರು ಅದರಲ್ಲಿ ದುಡಿಯುವಂಥ ಒಂದು ಬಸ್ಸು, ಅದರಿಂದ ಮೂಲಕ ಅವರು ಜೀವನವನ್ನು ನಡೆಸ್ತಾರೆ. ಅದನ್ನು ತೊಳೆಯುವುದು, ಅದಕ್ಕೆ ಉಗಿಯುವುದು, ಈ ರೀತಿಯ ಒಂದು ಥರ್ಡ್ ಕ್ಲಾಸ್ ರೀತಿಯಲ್ಲಿ ಬಿಹೇವ್ ಮಾಡಿದ್ದಾರೆ ಎಲ್ಲರೂ ಸಹ. ಸಮಾಜ ನೋಡ್ತಾ ಇದೆ. ಯಾರು ಕಲ್ಲು ಹೊಡೆದ್ರು? ಕಲ್ಲು ಹೊಡೆದವ ಒಬ್ಬ ನಾಮಿನೇಟೆಡ್ ಕಾರ್ಪೊರೇಟರ್, ಅವನನ್ನು ಯಾವ ಅವನ ಕ್ವಾಲಿಟಿಯನ್ನು ನೋಡಿ ಇವನನ್ನು ನಾಮಿನೇಷನ್ ಮಾಡಿದ್ದಾರೆ. ಆ ನಾಮಿನೇಷನ್ ಮಾಡಿದ ಬಹುಶಃ ಇನಾಯತ್ ಅಲಿ ಅವರ ಯಾರೋ ಇರಬೇಕು, ನನಗೆ ಕರೆಕ್ಟ್ ಗೊತ್ತಿಲ್ಲ. ಯಾಕೆ ನಾಮಿನೇಟ್ ಮಾಡಿದ್ದಾರೆ ಅನ್ನೋದು ಅವರು ಯೋಚನೆ ಮಾಡಬೇಕು. ನಾಮಿನೇಟೆಡ್ ಒಬ್ಬ ಕಾರ್ಪೊರೇಟ್ರೇ ಈ ನಮೂನಿ ಕಲ್ಲು ಹೊಡಿತಾನ ಅಂತ ಹೇಳಿದರೆ, ಒಂದು ವೇಳೆ ಅವ ಚುನಾಯಿತನಾಗಿ ಕಾರ್ಪೊರೇಟರ್ ಆಗಿ ಬಂದರೆ ಏನು ಮಾಡ್ಬೋದು ಇವರು ಕಾಂಗ್ರೆಸ್ನವರು? ಅಭಿವೃದ್ಧಿಯ ವಿಷಯ ಬಿಟ್ಟು ಬಿಡಿ, ಕಲ್ಲು ಹೊಡೆಯುವುದೇ ಇವರು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅನ್ನುವಂಥ ರೀತಿಯಲ್ಲಿ ಇವರು ಕಾಂಪಿಟೇಷನಲ್ಲಿ ಕಲ್ಲು ಹೊಡಿತಾ ಇದ್ರು. ಮತ್ತೊಬ್ಬ ಗ್ರಾಮ ಪಂಚಾಯತ್ನ ಸದಸ್ಯ, ಇವರಿಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವೇ ಮಾಡಿದ್ದು, ಏನು ಮಾಡ್ತೀರಿ, ನಮ್ಮನ್ನು ಯಾರಿಂದ ಸಹ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನೋದು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸರ್ಕಾರ ಇದೆ ಅನ್ನುವಂಥ ಮದ, ಅಧಿಕಾರದ ಮದ ಇವರ ತಲೆಗೇರಿದೆ. ಜನ ನೋಡ್ತಾರೆ, ಬುದ್ಧಿ ಕಲಿಸುವ ಸಮಯ ಬಂದಾಗ ಬುದ್ಧಿ ಕಲಿಸ್ತಾರೆ. ಆದರೆ ಈ ಕಾಲಘಟ್ಟದಲ್ಲಿ, ಈ ಸಮಯದಲ್ಲಿ ನಮ್ಮ ಕಾನೂನು ಸುವ್ಯವಸ್ಥೆಗೆ ಭಂಗ ತರುವಂಥ ರೀತಿಯಲ್ಲಿ ವರ್ತಿಸ್ತಿರುವಾಗ ಪೊಲೀಸರು ಯಾಕೆ ಕೈ ಕೊಟ್ಟಿ ಕುಳಿತಿದ್ದಾರೆ? ಪೊಲೀಸರು ಅಷ್ಟೊತ್ತು ಏನು ಮಾಡ್ತಾಯಿದ್ರು? ಕಾರ್ಪೊರೇಷನ್ ಇದೇ ಬಿಲ್ಡಿಂಗಿನ ಮುಂಭಾಗದಲ್ಲಿ ಸ್ಟ್ರೈಕ್ ಆಗಿದೆ. ಎರಡೂ ರೋಡಲ್ಲಿ ಜನ ಸೇರಿಕೊಂಡು ವೆಹಿಕಲ್ ಮೂವ್ಮೆಂಟಿಗೆ ಬಿಡ್ತಾ ಇಲ್ಲ. ವೆಹಿಕಲ್ ಮೂವ್ಮೆಂಟಿಗೆ ಬಿಡುವುದಿಲ್ಲ ಅಂತ ಪರ್ಮಿಷನ್ ತೊಗೊಂಡಿದ್ರ? ರಸ್ತೆ ಬಂದ್ ಮಾಡಲಿಕ್ಕೆ ಎರಡು, ಒಂದು ಕಡೆ ಮಾಡೋದು ನಾನು ನೋಡಿದ್ದೇನೆ, ಮತ್ತೊಂದು ಕಡೆ ಬಿಡ್ತಾರೆ. ಎರಡೂ ಕಡೆ ನೀವು ಬಂದ್ ಮಾಡಿದ್ರಿ. ಎರಡೂ ಕಡೆ ಬಂದ್ ಮಾಡಿದ ಕಾರಣ ನೀವು ಯಾರ ಮೇಲೆಲ್ಲ FIR ಹಾಕಿದ್ರಿ? ಕಲ್ಲು ಹೊಡೆದದ್ದು ಒಂದು ವಿಷಯ, ರಸ್ತೆ ಎರಡು ಕಡೆಯಿಂದ ನಿಲ್ಲಿಸಿದ್ರಿ ನೀವು. ಸಾರ್ವಜನಿಕ ದಟ್ಟಣೆ, ಸಾರ್ವಜನಿಕ ವಾಹನ ಸಂಚಾರಕ್ಕೆ ನೀವು ಎಡೆ ಮಾಡಿ ಕೊಡಲಿಲ್ಲ, ಪರ್ಮಿಷನ್ ಇಲ್ಲದೆ ಮಾಡಿದ್ರಿ. ಹಾಗಾದ್ರೆ ಅದ್ರ ಮೇಲೆ ಕೇಸ್ ಹಾಕಿದ್ದಾರಾ ಇಲ್ವಾ? ಕೇಸ್ ಹಾಕಿದ್ರೆ ನೀವು ಯಾರ ಮೇಲೆ ಕೇಸ್ ಹಾಕಿದ್ರ ಅಂತ ಹೇಳಿ ಕಮಿಷನರ್ ಹತ್ರ ಕೇಳಿದರೆ ನಾವು ಹೋಗಿ ನಿಮ್ಮ ಮುಂದೆನೇ ಮಾತಾಡಿದ್ರು ನಿನ್ನೆ, ನಾವು ಹೋಗಿ ನಾವೇ ಹುಡ್ಕೊಂಡು ಬರಬೇಕು ಯಾರು ಏನು ಮಾಡಿದ್ದಾರೆ ಅನ್ನುವಂಥದ್ದನ್ನು. ಸಮಯ ಬಂದಾಗ ಅದು ಮಾಡ್ತೇವೆ ಅದನ್ನು ಸಹ. ಆದರೆ ಈಗ ಕಲ್ಲು ಎಲ್ಲಿಂದ ತಂದರು? ಈ ಕಾಂಕ್ರೀಟ್ ರೋಡ್ನಲ್ಲಿ ನಿಮಗೆ ಇಷ್ಟು ದೊಡ್ಡ ಬೋಲ್ಡರ್ ಕಲ್ಲುಗಳು ಎಲ್ಲಿಂದ ಸಿಗ್ತದೆ? ಈ ಕಲ್ಲುಗಳನ್ನು ಎಲ್ಲಿಂದ ತಂದ್ರು ಅನ್ನುವಂಥ ಇನ್ವೆಸ್ಟಿಗೇಷನ್ಸ ಪೊಲೀಸರು ಮಾಡಬೇಕು. ಖಂಡಿತ ಇದನ್ನು ಮುಚ್ಚಿ ಹಾಕ್ತಾರೆ. ನಾನು ನಿಮ್ಮ ಪತ್ರಿಕಾ ಮಾಧ್ಯಮ ಪ್ರೆಸ್ ಕರ್ತದೆ ಯಾಕಂತ ಹೇಳಿದ್ರೆ ನಿಮ್ಮ ಮೂಲಕವಾದರೂ ಜನರಿಗೆ ಹೋಗಲಿ ಅಂತ. ಪೊಲೀಸರ ಮೇಲೆ ನಮಗೆ ಅವರು ಯಾವಾಗ ಅಧಿಕಾರಿಗಳು ರಾಜಕೀಯ ಶಕ್ತಿಗಳ ಕೈಗೊಂಬೆಗೆ ವರ್ತಿಸಲಿಕ್ಕೆ ಶುರು ಮಾಡ್ತಾರೋ ನಮಗೆ ಜನರಿಗೆ ಅವ್ರ ಮೇಲೆ ಇದು ಹೋಗ್ತದೆ, ಏನು ಅವ್ರ ಮೇಲೆ ಇರುವಂಥ ಹೋಪ್ಸ್ ಏನಿದೆ ಅದು ಹೋಗ್ತದೆ. ಇವ್ರು ಏನಾದರೂ ನ್ಯಾಯ ಕೊಡ್ಬೋದಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಕಲ್ಲು ಎಲ್ಲಿಂದ ತಂದರು? ಕಲ್ಲು ಯಾಕೆ ತಂದರು? 4-5 ಟೈರನ್ನು ತರ್ತಾರೆ. ಟೈರನ್ನು ಸುಡ್ಲಿಕ್ಕಿಲ್ಲ ಅನ್ನುವಂಥದ್ದನ್ನು ಈ ಪೊಲೀಸರು ನಾವೆಲ್ಲರೂ ಪ್ರತಿಭಟನೆ ಮಾಡಿದರೆ ಸುಮ್ಮನೆ ಬಂದು ನಮ್ಮ ಹತ್ರ ಹೇಳ್ತಾರೆ, ಟೈರ್ ಕಂತಿದ್ದೀರ ತನಿಖೆ ಇಲ್ಲ ಸರ್, ಒಂದು ಟೈರ್ ಒಂದು ತರಬೇಡಿ ಅನ್ನುವಂಥದ್ದನ್ನು ಒಂದು 2-3 ದಿನದಿಂದ ಮುಂಚೆನೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಟೈರ್ ತಂದದ್ದು ಇಲ್ಲ ಎಷ್ಟುವರೆಗೆ. BJಪಿಯಿಂದ ಪ್ರತಿಭಟನೆ ಆಗುವಂಥ ಸಮಯದಲ್ಲಿ ನಾವು ಯಾವಾಗ ಸಹ ಟೈರ್ ತಂದು ಸುಡುವ ಅಭ್ಯಾಸ ನಮಗಿಲ್ಲ. ಇವರು ಈ centre of the heart of the ಸಿಟಿಯಲ್ಲಿ 4-5 ಟೈರ್ಗಳನ್ನು ತಂದು ಬೆಂಕಿ ಹಚ್ಚಿದ್ದಾರೆ. ಅಷ್ಟೊತ್ತಿಗೆ ಪೊಲೀಸರು ಏನು ಮಾಡ್ತಾಯಿದ್ರು? ಇವತ್ತು ಯಾವ ಬಿಟ್ಟು ಐವನ್ ಡಿಸೋಜನವರ ನಾಯಕತ್ವ ಇರುವಂಥ ಕಾರಣಕ್ಕಾಗಿ ಬಿಟ್ರ, ಕೈಕಟ್ಟಿ ಕೂತಿದ್ರ? ಇಲ್ಲ 5 ಟೈರ್ ತಂದಿದ್ರು, 3 ಟೈರನ್ನು ಎಂಥದ್ದು ಅರೆಸ್ಟ್ ಮಾಡಿದ್ರ, ಅದು ಕೇಸ್ ಹಾಕಿದ್ರ ಟೈರ್ ಮೇಲೆ? ಇವರು ಟೈರ್ ಮೇಲೆ FIR ಹಾಕ್ಬೋದು ಅಷ್ಟೇ. ಇವರು ಮತ್ತೇನಾನ ಮಾಡೋದು ನನಗೆ ತೋರುದಿಲ್ಲ. 2 ಟೈರ್ ಮಾತ್ರ ಬಂದ್ ಮಾಡಿದ್ದಾರೆ. ಏನೋ ಒಂದು ಪೇಪರಲ್ಲಿ ನೋಡಿದೆ, ನನಗೆ ಹೇಳಲಿಲ್ಲ, ನಾನು ಪೇಪರ್ನ ಸ್ಟೇಟ್ಮೆಂಟನ್ನು ನೋಡಿದೆ.
ಇದನ್ನು ನೋಡುವಾಗ ನಾವು ಪೊಲೀಸರು ಇಮಿಡಿಯೇಟ್ ಆಗಿ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳದೇ ಇದ್ದರೆ ಇದೇನಾಗ್ತದೆ? ಇದೊಂದು ಈಗ ಬೆಂಚ್ ಮಾರ್ಕ್ ಆಗ್ತದೆ. This a bench mark. Okay, ಕಲ್ಲು ಹೊಡಿಬೋದು, ಪ್ರತಿಭಟನೆ ಆಗುವಂಥ ಸಮಯದಲ್ಲಿ ಕಲ್ಲು ಹೊಡಿಬೋದು, ಪ್ರತಿಭಟನೆ ಆಗುವಂಥ ಸಮಯದಲ್ಲಿ ಬೆಂಕಿ ಹಚ್ಚಬಹುದು ಅನ್ನುವಂಥದ್ದು ಬೆಂಚ್ ಮಾರ್ಕ್. ಆದರೆ ರಾಜಕೀಯ ಪಕ್ಷದವರು ಮಾತ್ರ ಅಲ್ಲ, ಬೇರೆ ಬೇರೆ ಸಂಘಟನೆಗಳು ತಮ್ಮ ಸಮಸ್ಯೆಗಳನ್ನು ಪ್ರತಿಭಟನೆ ಮೂಲಕ ತೋರುವಂಥ ಸಮಯದಲ್ಲಿ ಈ ರೀತಿ ಕೆಲಸಕ್ಕೆ ಕೈ ಹಾಕ್ತಾರೆ. ನೀವು ಕರೆಕ್ಟಾಗಿ ಒಂದು ಲೆಸನನ್ನು ಈಗ ಕಲಿಸ್ಬೇಕು, ಒಂದು ಪಾಠವನ್ನು ನೀವು ಕಲಿಸ್ಬೇಕು. ಯಾವ ರೀತಿಯ ಕೇಸ್ಗಳನ್ನು ಹಾಕ್ತೇವೆ ನಾವು. ನಿನ್ನೆ ಪ್ರಶ್ನೆ ಮಾಡಿದ್ರು ವೇದವ್ಯಾಸ ನಾವಿದ್ದಾಗ ನಾವು ಕೇಳಿದೆವು, ಹಾಗಾದರೆ ಬೇರೆ ಯಾರಾದರೂ ಕಾರ್ಯಕರ್ತರು ಬೇರೆ ಪಕ್ಷದವರು ಕಲ್ಲು ಹೊಡೆದ್ರೆ ನೀವು ಸ್ಟೇಷನ್ ಬೇಲ್ ಮಾಡ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೇವೆ. ಏನು ಉತ್ತರ ಕೊಡಲಿಲ್ಲ. ಯಾಕಂದರೆ ನಾವು ಸಹ ಕಾಯ್ತಿದ್ದೇವೆ, ಈ ಕೇಸನ್ನು ಪೊಲೀಸರು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ನಮಗೆ ಬೇಕಿದೆ. ನ್ಯಾಯಯುತವಾಗಿ ಭಾರತ ನ್ಯಾಯ ಸಂಹಿತೆಯ ಪ್ರಕಾರ ಇವರು ನಡೆಸ್ತಾರಾ ಅಥವಾ ರಾಜಕೀಯ ಪ್ರೆಷರ್ಗೆ ಇವರು ಒಳಗಾಗಿ ನಡೆಸ್ತಾರಾ ಅನ್ನೋದು ನಾವು ನೋಡ್ತಾ ಇದ್ದೇವೆ. ನಾವು ಮಾತ್ರ ಅಲ್ಲ, ಸಾರ್ವಜನಿಕರು ಸಹ ನೋಡ್ತಾ ಇದ್ದಾರೆ. ಹಾಗಾಗಿ ಐವನ್ ಡಿಸೋಜ್ ಅವರು ಯಾಕೆ ಅಷ್ಟು ಬಾಂಗ್ಲಾದೇಶವನ್ನು ಇದಾಗಿ ಮಾಡ್ತಾರೆ ಅನ್ನೋದನ್ನು ಹೇಳುವ ದಾಟಿ ಮತ್ತು ಕೆಲವು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಕಾಂಗ್ರೆಸ್ ನಾಯಕರು ಹೇಳಿದಂಥ ಮಾತುಗಳನ್ನು ನೋಡಿದರೆ ಎಲ್ಲ ಒಂದು ಕಡೆ ಇವರು ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಗಲಭೆ ಮಾಡಲಿಕ್ಕೆ. ಆಗ್ತಾ ಇಲ್ಲ, ಬಟ್ ಅಟೆಂಪ್ಟ್ ಮಾಡಿ ಖಂಡಿತವನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಎಂಥದ್ದು ಪ್ರೈಮಾ ಫೇಶಿಯಾಗಿ ನೋಡಲಿಕ್ಕೆ ಬರ್ತದೆ. ನಮ್ಮ ಮೇಲಿಂದ ಮೇಲೆ ನೋಡಿದರೆ ಆ ರೀತಿಯ ಒಂದು ವಾತಾವರಣ ಬರ್ತದೆ.